ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಕೆಸುವಿನ ದಂಟಿನ ಕರಿ. ಈ ದಂಟನ್ನು ತೆಗೆದುಕೊಂಡು ಚೆನ್ನಾಗಿ ಅದರ ಮೇಲಿನ ನಾರನ್ನು ಚೆನ್ನಾಗಿ ತೆಗಿಬೇಕು. ನೋಡಿ, ತೆಗೆದಾದಮೇಲೆ ಇದನ್ನ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನಂತರ ಇದಕ್ಕೆ ಒಂದು ಬಾಂಡೆನ ತಗೊಂಡು ಅದಕ್ಕೆ oil, mustard, curry leaf, onion, ಟೊಮೆಟೊನ ಹಾಕಿ ಫ್ರೈ ಆದಮೇಲೆ ಈ ಕೆಸುವಿನ ದಂಟನ್ನು ಹಾಕುವ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಬೇಯಲು ಬಿಡುವ. ನಂತರ ಇದಕ್ಕೆ ಮಸಾಲವನ್ನು ನಾವು ರೆಡಿ ಮಾಡ್ಕೋಬೇಕು. ಮಸಾಲೆ ಏನಪ್ಪ ಅಂದರೆ coconut, jeera, garlic, turmeric powder, chilli powder, coriander ಪೌಡರನ್ನು hockey grind ಮಾಡಿ ಆಗಿದೆ. ನೋಡಿ, ಇದನ್ನು ನಾವು ಆ ಕರಿಗೆ ಹಾಕುವ. ಇದು ಚೆನ್ನಾಗಿ ಕುದಿ ಆದಮೇಲೆ, ಆಲ್ಮೋಸ್ಟ್ ಕುದಿ ಬಂದಿದೆ. ಇದಕ್ಕೆ ನಾವು ಹುಳಿಯನ್ನು ಹಾಕಬೇಕು. ಇದಕ್ಕೆ ನಾವು ಕಾಚಂ ಪುಳಿ ಅಂತ ಹೇಳಿ ಕೊಡಗಿನಲ್ಲಿ ಕರಿತೀವಿ. ಇದಿಲ್ಲದಿದ್ದರೆ ನೀವು ತಾಮರಿನ್ ಕೂಡ ಯೂಸ್ ಮಾಡ್ಬೋದು. ನಂತರ ಲಾಸ್ಟಾಗಿ ಸ್ವಲ್ಪ ಬೆಲ್ಲವನ್ನು ಹಾಕಿ ಇದು ಕುದಿಸಿದ್ರೆ ಕೆಸುವಿನ ದಂಟಿನ curry ready. Thanks for watching.